ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಬ್ರಹ್ಮ. ಸ್ನೇಹಿತರೆ, ಅತ್ಯದ್ಭುತವಾದಂಥ ಪ್ರಶ್ನೆ ಕೇಳಿದರೆ, ಗುರುಗಳೇ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ದೊಡ್ಡವರು ಹೇಳ್ತಾರೆ, ಯಾಕೆ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು? ಇದನ್ನು ಮೀರಿ ಯಾಕೆ ಸಂಪಾದನೆ ಮಾಡಬಾರ್ದು? ಹಾಸಿಗೆಯನ್ನು ನಾವು, ನಾನಿರೋದು ಐದಡಿ, ಆರಡಿ ಹಾಸಿಗೆ ಹೊಲಿಸ್ತೀನಿ, ಏಳಡಿ ಹಾಸಿಗೆ ಹೊಲಿಸ್ತೀನಿ, ಹತ್ತಡಿನೂ ಹೊಲಿಸ್ತೀನಿ. ಇದನ್ನು ಯಾಕೆ ಹೊಲಿಸಬಾರದು? ಆ ರೀತಿ ಯಾತಕ್ಕೋಸ್ಕರ ಹಿರಿಯರು ಹೇಳಿದ್ರು? ಈ ಹಿರಿಯರು ಹೇಳಿರೋದನ್ನು ನಂಬೇಕಾ ಬೇಡವಾ? ಅದನ್ನು ಹೇಳಿ ಅಂತ ಕೇಳಿದ್ದಾರೆ. ವಂಡರ್ಫುಲ್ ಪ್ರಶ್ನೆ, ಬಹಳ ಅತ್ಯದ್ಭುತವಾಗಿದೆ. ಸ್ನೇಹಿತರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಂದರೆ ಅಗೈನ್ ನಾನು ಹೇಳೋದು, ಇಲ್ಲಿ ಕೆಲವೊಂದು ಪದಗಳು, ಕೆಲವೊಂದು ವಾಕ್ಯಗಳನ್ನು ಅಪಾರ್ಥ ಮಾಡಿಕೊಂಡಿರೋರೇ ಹೆಚ್ಚು. ಹಿರಿಯರೆಲ್ಲರೂ ಕೂಡ ಅತ್ಯದ್ಭುತವಾದಂತಹ ವಿಚಾರಗಳನ್ನು ಹೇಳಿದ್ದಾರೆ. ಗೋಲ್ಡನ್ ಸ್ಟೇಟ್ಮೆಂಟ್, ಸುವರ್ಣಾಕ್ಷರಗಳಲ್ಲಿ ಬರೆದಿಡಬಹುದಾದಂತಹ ವಾಕ್ಯಗಳಿವೆಲ್ಲವೂ ಕೂಡ. ಅದರ ಅರ್ಥ ದುಡ್ಡು ಬಗ್ಗೆ ಹೇಳಿಲ್ಲ. ಅದನ್ನು ಅವಿವೇಕಿಗಳು ಕೆಲವರು ದುಡ್ಡಿಗೆ ಹೋಲಿಸ್ಕೊಳ್ತಾರೆ. ಖಂಡಿತವಾಗ್ಲೂ ದುಡ್ಡು ಬಗ್ಗೆ ಅಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂದ್ರೆ ಅರ್ಥ ಏನು ಅಂದರೆ, ನನಗೆ ಯಾರಾದರೂ what is success ಅಂತ ಕೇಳಿದ್ರೆ ನಾನು ಹೇಳ್ತೀನಿ, nature is a pure success. Success ಏನು? ನೇಚರ್, ನಿಸರ್ಗ. ನಿಸರ್ಗನ ಅರ್ಥ ಮಾಡ್ಕೋ, ಅದ್ರ ಜೊತೆಗೆ ಹೆಜ್ಜೆ ಹಾಕು, ಅದೇ ನಿನ್ನನ್ನು ಬೆಳೆಸುತ್ತೆ, ಅದೇ ನಿನ್ನನ್ನು ಕಾಪಾಡುತ್ತೆ. ಯಾವಾಗ ನಿಸರ್ಗದಿಂದ ವಿರುದ್ಧವಾಗಿ ಹೆಜ್ಜೆ ಹಾಕ್ತಾ ಇರ್ತೀಯ, ಆಗ ನಿನಗೆ ಹೊಡೆತ ಬೀಳ್ತದೆ. ಆಗ ನಿನಗೆ ದೊಡ್ಡ ದೊಡ್ಡ ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳು, ಅಡೆತಡೆಗಳು, ಕುಂದುಕೊರತೆಗಳು, ಲೋಪದೋಷಗಳು, ರೋಗಗಳು, ಕಾಯಿಲೆಗಳು ಬರ್ತವೆ. ಈ ನಿಸರ್ಗದಲ್ಲಿ ಒಂದು ಲಕ್ಷ್ಮಣ್ ರೇಖೆ ಇದೆ. ಆ ರೇಖೆಯಿಂದ ಆಚೆ ಹೋದರೆ your rejected piece, ನೀನು ಡಿಫೆಕ್ಟೆಡ್ ಪೀಸ್. ನಿಸರ್ಗ ನಿನ್ನನ್ನು ತ್ಯಜಿಸ್ಬಿಟ್ಟಿದೆ. ಹೇಗೆ ನಾವು ಆಹಾರ ಸೇವನೆ ಮಾಡ್ತೀರಿ, ಜಲಪಾನ ಮಾಡ್ತೀರಿ, ಬೆಳಿಗ್ಗೆ ಎದ್ದಾಗ ಮಲಮೂತ್ರದ ಮೂಲಕ ಹೊರಗಡೆ ತ್ಯಾಜ್ಯವನ್ನು ಹೊರಗಾಕ್ತೀರಿ, ಅದೇ ರೀತಿ ನಿಸರ್ಗ ನಿನ್ನನ್ನು ಹೊರಗಾಕ್ಬಿಟ್ಟಿದೆ. ನೀನು ತ್ಯಾಜ್ಯ, ವೇಸ್ಟ್, ವೇಸ್ಟ್ ಬಾಡಿ ಅಂತಾರಲ್ಲ, ಆ ರೀತಿ ಹೊರಗಾಕ್ಬಿಟ್ಟಿದೆ. ಯಾಕೆ ಅಂದರೆ ಆ ಲಕ್ಷ್ಮಣ್ ರೇಖೆ ಬಿಟ್ಬಿಟ್ಟು ಆಚೆ ಹೋಗ್ಬಿಟ್ಟಿದ್ಯಾ, ಅದಕ್ಕೋಸ್ಕರ ನಿನ್ನನ್ನು ಹೊರಗೆ ತಳ್ಳಿಬಿಟ್ಟಿದೆ, ನೂಕುಬಿಟ್ಟಿದೆ. ನಿಸರ್ಗದ ಒಳಗಡೆ ಬಾ. ಲಕ್ಷ್ಮಣ್ ರೇಖೆ, ಲಕ್ಷ್ಮಣ ಒಂದು ಮಂತ್ರ ಹೇಳಿ ಒಂದು ರೇಖೆಯನ್ನು ಹಾಕ್ತಾರೆ, ಹತ್ತಿಗೆ ಇದರಿಂದ ಹೊರಗೆ ಬರಬೇಡಿ, ಬಂದರೆ ಬಹಳ ಅಪಾಯ ಅಂತ. ರಾವಣ ಬಂದ, ಒಳಗಡೆ ಹೋಗೋದಕ್ಕೆ ಟ್ರೈ ಮಾಡ್ದ, ಕರೆಂಟ್ ಹೊಡೆದಂಗಾಯ್ತು, ಈಚೆ ಬಂದ. ಅವಳಿಗೆ ಉಬ್ಬಿಸ್ದ ಅಂದರೆ ಹೊಗಳ್ದ ಅಥವಾ ಹೆದರಿಸ್ದ, ಬೆದರಿಸ್ದ, ಬಾ ಈಚೆ, ಒಬ್ಬ ಸನ್ಯಾಸಿ ಬಂದಾಗ ನೀನು ಬರಲಿಲ್ಲ ಅಂತ. ಪಾಪ ಲಕ್ಷ್ಮಣ ರೇಖೆಯನ್ನು ದಾಟದ್ಲು, ರಾವಣ ಬಂದ ಒಡ್ಕೊಂಡು ಹೋದ, ಎದ್ಕೊಂಡು ಹೋಗ್ಬಿಟ್ಟ, ಕಿಡ್ನಾಪ್ ಮಾಡಿಬಿಟ್ಟ. ಅದೇ ರೀತಿ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋದರ ಹಿರಿಯರು ಹೇಳಿರೋ ಅರ್ಥ ಏನು ಅಂದರೆ, ಆ ನಿಸರ್ಗದ ಲಕ್ಷ್ಮಣ ರೇಖೆಯ ಒಳಗಡೆ ಯಾರ್ಯಾರು ಇರ್ತಾರೆ ಇವರೆಲ್ಲರೂ ಸೇಫ್ ಝೋನಲ್ಲಿ ಇರ್ತಾರೆ. ನಿಸರ್ಗನೇ ನಿಮ್ಮನ್ನು ಬೆಳೆಸುತ್ತೆ, ನಿಸರ್ಗನೇ ನಿಮ್ಮನ್ನು ಕಾಪಾಡುತ್ತೆ. ಹಾಸಿಗೆಯಿಂದ ಕಾಲನ್ನು ಹೊರಗಡೆ ಹಾಕಿದ್ರೆ, ಲಕ್ಷ್ಮಣ ರೇಖೆ ಬಿಟ್ಟು ಆಚೆ ಹೋದರೆ ನಿಸರ್ಗ ನಿಮ್ಮನ್ನು ಕೇರ್ ಮಾಡೋದಿಲ್ಲ, ನಿಮ್ಮನ್ನು ನೋಡೋದಿಲ್ಲ, ನೋಡ್ಕೊಳ್ಳೋದಿಲ್ಲ, ನಿಮ್ಮನ್ನು ಯಾವುದೇ ರೀತಿ ಬೆಳೆಸೋದೂ ಇಲ್ಲ, ನಿನ್ನ ಕರ್ಮ ಹೋಗಿ ಅನುಭವಿಸು ಅಂತ ಬಿಟ್ಬಿಡ್ತದೆ. ಇದು ಅದರ ಅರ್ಥ. ಹಿರಿಯರು ಹೇಳಿರೋದು ಯಾವುದು ತಪ್ಪಲ್ಲ, ಯಾವುದು ಅದು ಅನಾವಶ್ಯಕವಾಗಿ ಮಾಡಿಲ್ಲ. ಅದರ ಹಿನ್ನೆಲೆಯನ್ನು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂದರೆ ನಿಂದೊಂದು ಲಿಮಿಟ್ ಇರ್ತದೆ, ಆ ಲಿಮಿಟನ್ನು ಮೀರಿ ಹೋಗಬೇಡ. ಇನ್ನೂ ಒಂದು ಅರ್ಥದಲ್ಲಿ ಹೇಳಬೇಕಂದ್ರೆ, ಯಾರಿಗೋ ಒಬ್ಬನಿಗೆ ಐವತ್ತು ಸಾವಿರ ಸಂಬಳ ಸಿಗ್ತದೆ, ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾನೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂದರೆ ಹಾಸಿಗೆಯನ್ನು ಮೀರಿ ಚಾಚ್ತಾವನು. ಇವನು ಮುಂದೆ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಅಥವಾ ವರ್ಷಗಳಲ್ಲಿ ನರಕದ ದ್ವಾರ ಓಪನ್ ಆಗುತ್ತೆ. ನರಕಕ್ಕೆ ಹೋಗೋಕ್ಕೆ ಬಹಳ ಹತ್ತಿರದಲ್ಲಿದ್ದಾನೆ. ಸಂಪಾದನೆ ಮಾಡ್ತಾ ಇರೋದು ಐವತ್ತು ಸಾವಿರ, ಖರ್ಚು ಮಾಡ್ತಾ ಇರೋದು ಎಪ್ಪತ್ತು ಸಾವಿರ. ಕೆಲವರು ಶತಮೂರ್ಖರು ಇರ್ತಾರೆ, ಸಂಪಾದನೆ ಮಾಡೋದು ಐವತ್ತು ಸಾವಿರ, ಖರ್ಚು ಮಾಡೋದು ಒಂದು ಲಕ್ಷ. ಇಂಥವ್ರ ಗತಿ ವರ್ಷಗಟ್ಟಲೆ ಇಲ್ಲ, ವಾರದಲ್ಲಿ ತಿಂಗಳಲ್ಲಿ ಅವರಿಗೆ ನರಕ ಪ್ರಾಪ್ತಿ ಖಂಡಿತವಾಗ್ಲೂ. ಆ ನರಕ ಪ್ರಾಪ್ತಿ ಆದರೆ ಏನಾಗುತ್ತೆ? ಅಂತಿಮದಲ್ಲಿ ಸಾವು. ಇಲ್ಲ ಅಂದರೆ ಹುಚ್ಚಾಸ್ಪತ್ರೆಯಲ್ಲಿ ಇರ್ತಾನೆ, ಇಲ್ಲ ಅಂದರೆ ಬಹಳ ಬಹಳ ನರಕ ಸತ್ತ ಮೇಲೆಲ್ಲ ಇಲ್ಲೇ ಕಂಡ್ಕೊಂಡ್ಬಿಡ್ತಾನೆ. ಎಲ್ಲ ಅವಮಾನಗಳು, ದುಃಖ, ನೋವು, ಸಂಕಟ, ಬೇಸರ, ಜಿಗುಪ್ಸೆ ಎಲ್ಲವೂ ಬಂದ್ಬಿಡ್ತದೆ. ಓವರ್ ಆಲ್ ಆಗಿ ಹೋಲ್ಸೇಲ್ ಆಗಿ ಬಂದ್ಬಿಡ್ತದೆ. ಯಾಕೆ? ಸೊ ಹಾಸಿಗೆ ಇದ್ದಷ್ಟು ಕಾಲು ಚಾಚಲಿಲ್ಲ, ಮೀರಿ ಚಾಚಿದ. ತನಗೆ ಯೋಗ್ಯತೆ ಅರ್ಹತೆ ಇಲ್ಲ. ಅವನ ಯೋಗ್ಯತೆ ಅರ್ಹತೆ ಒಂದು ಹೋಟ್ಲ್ ಮಾಡಬೇಕು, ಒಂದು ಐದು ಲಕ್ಷ ಹತ್ತು ಲಕ್ಷದಿಂದ ಮಾಡು ಅಂತ ಹೇಳಿ ಕಳ್ಸಿದ್ರೆ ಅವನ ಕೆಪಾಸಿಟಿ ಪಾಪ ಒಬ್ಬೊಬ್ರಿಗೆ ಗೊತ್ತಾಗೋದಿಲ್ಲ. ನನ್ನ ಬೆನ್ನು ನನಗೆ ಕಾಣಿಸೋದಿಲ್ಲ, ಆದರೆ ಇನ್ನೊಬ್ರು ಬೆನ್ನು ನನಗೆ ಅದ್ಭುತವಾಗಿ ಕಾಣಿಸುತ್ತೆ. ನೋಡಪ್ಪ, ನೀನು ಹತ್ತು ಲಕ್ಷದಲ್ಲಿ ಮಾಡೇ ಹೋಟ್ಲನ್ನು ಜಾಸ್ತಿ ಮಾಡಿಬಿಡೆ, ಹತ್ತು ಲಕ್ಷದಲ್ಲಿ ಯಾವನ್ ಮಾಡ್ತಾನೆ, ನನಗೆ ಒಂದೂವರೆ ಕೋಟಿ ದುಡ್ಡು ಬೇಕು. ಒಂದೂವರೆ ಕೋಟಿ ಏನೋ ಸಾಲ ಮಾಡ್ದ, ಎಲ್ಲೋ ಅವರು ಇವ್ರ ಹತ್ರ ಈಸ್ಕೊಂಡ ಮಾಡ್ದ. ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ಎಲ್ಲ ಕಳ್ಕೊಂಡು ಬಂದ. ಯಾಕೆಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಲಿಲ್ಲ, ಹಾಸಿಗೆಯನ್ನು ಮೀರಿ ಚಾಚಕ್ಕೆ ಹೋದ. ಈಗ ತಲೆ ಮೇಲೆ ಎರಡು ಕೋಟಿ ರೂಪಾಯಿ ಸಾಲ ಇದೆ, ಹೇಗೆ ತೀರಿಸ್ತಾನೆ ಎರಡು ಕೋಟಿ ರೂಪಾಯಿ? ದುಡಿಯೋ ಯೋಗ್ಯತೆ ಅರ್ಹತೆ ಇಲ್ಲ. ಎಲ್ಲಾದರೂ ಕೆಲಸ ಮಾಡಿದ್ರೆ ಒಂದು ಮೂವತ್ತು ನಲ್ವತ್ತು ಸಾವಿರ ಸಿಗುತ್ತೆ, ಹೆಚ್ಚಾಗಿ ಐವತ್ತು ಸಾವಿರ ದುಡಿಯುತ್ತೆ. ಐವತ್ತು ಸಾವಿರನ ದುಡಿದು ಇವನು ಎರಡು ಕೋಟಿ ರೂಪಾಯಿ ಸಾಲ ಯಾವಾಗ ತೀರಿಸ್ತಾನೆ? ಇದನ್ನೇ ಹಿರಿಯರು ಹೇಳಿರೋದು, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಸಂಪಾದನೆ ಬಗ್ಗೆ ಹೇಳಲಿಲ್ಲ, ನೀನು ಎಷ್ಟಾದರೂ ಸಂಪಾದನೆ ಮಾಡು, ಅನ್ಲಿಮಿಟಲ್ಲಿ ಮಾಡು. ಹತ್ತು ಸಾವಿರ ಮಾಡೋನು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಸಂಬಳ ತಗೊಳ್ಳೋನು ಮನೆ ಕಟ್ಟಿಸಿದ್ದಾನೆ. ಐವತ್ತು ಸಾವಿರ ತಗೊಳ್ಳೋನು ಮನೆ ಕಟ್ಟಿಸಿದ್ದಾನೆ. ಒಂದು ಲಕ್ಷ ರೂಪಾಯಿ ತಗೊಳ್ಳೋನು ಮನೆ ಕಟ್ಟಿಸಿದ್ದಾನೆ. ಐದು ಲಕ್ಷ, ಹತ್ತು ಲಕ್ಷ, ಐದು ಕೋಟಿ, ಐವತ್ತು ಕೋಟಿ ತಗೊಳ್ಳೋನು ಕೂಡ ಮನೆ ಕಟ್ಟಿಸಿದ್ದಾನೆ. ಇಲ್ಲಿ ಹತ್ತು ಸಾವಿರ ಕಟ್ಟೋನು ಯಾಕೆ ತಗೊಂಡ ಅಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ತ. ಹತ್ತು ಸಾವಿರ ತಗೋತಾನೆ, ಏಳು ಸಾವಿರ ಖರ್ಚು ಮಾಡ್ತಾನೆ, ಮೂರು ಸಾವಿರ ಉಳಿಸ್ತಾನೆ. ಉಳಿಸಿ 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 ಅದನ್ನು ರೀಇನ್ವೆಸ್ಟ್ಮೆಂಟ್ ಮಾಡಿ ಅವನು ದುಡಿಯೋದರ ಜೊತೆಗೆ ದುಡ್ಡನ್ನು ಕೂಡ ದುಡಿಸ್ತಾನೆ. ಆದ್ದರಿಂದ ಒಂದು ಸಿಂಪಲಾಗಿ ಸರಳವಾಗಿ ಒಂದು ಮನೆ, ಬಡವರ ಮನೆ ಅಂತ ತಿಳ್ಕೊಳ್ಳಿ, ಅದನ್ನು ಅವನು ಕಟ್ಕೊಂಡ. ಹತ್ತು ಸಾವಿರ ರೂಪಾಯಿ ದುಡಿದು ಮನೆ ಕಟ್ಟಿದ್ದಾನೆ. ಕಾರಣ ಏನು ಅಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ತಾ, ಅದಕ್ಕೋಸ್ಕರ ಬದುಕಂಡ. ಕೆಲವರಿಗೆ ಇಲ್ಲಿ ಎಷ್ಟು ಹೇಳಿದ್ರು ಬರೋದಿಲ್ಲ ಪಾಪ, ಏನೇ ಹೇಳಿದ್ರು ಕೂಡ ಅಹಂಕಾರ, ಬಿಸಿ ರಕ್ತ, ಅವನು ಯಾವ ಜಿಜ್ಬಿ ಹೇಳೋದು, ಅವನೇನು ಕೇಳೋದು ಅಂತ. ನಾನೇನು ಹೇಳೋದು ಕೇಳಬೇಕು ಅಂತಿಲ್ಲ, ನಿಮಗಿಂತ ಸ್ವಲ್ಪ ಅನುಭವಗಳು ಹೆಚ್ಚು. ಆದ್ದರಿಂದ ಇಪ್ಪತ್ತೆರಡು ಸಾವಿರ ಜನಗಳಿಗೆ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೊಟ್ಟಿದ್ದೀನಿ. ವರ್ಷಕ್ಕೆ ಒಂದು ಸಾವಿರ ಜೀವನ ಅನ್ನೋ ಗಾಡಿಗಳನ್ನು ರಿಪೇರಿ ಮಾಡ್ತೀನಿ. ಆ ರಿಪೇರಿಯ ಅನುಭವಗಳಿದೆಯಲ್ಲ, ಇದು ಅತ್ಯದ್ಭುತವಾದ ಅನುಭವ. ಆದ್ದರಿಂದ ನಿಮಗಿಂತ ಚೆನ್ನಾಗಿ ಗೊತ್ತು ಯಾರು ಬೀಳ್ತಾನೆ, ಯಾರು ಗೆಲ್ತಾನೆ, ಯಾರು ಏಳ್ತಾನೆ, ಯಾರು ಬೆಳಿತಾನೆ, ಯಾರು ಬೆಳೆಸ್ತಾರೆ. ಅತ್ಯದ್ಭುತವಾಗಿ ಹೊಸ ವೈದ್ಯನಿಗಿಂತ ಹಳೆ ರೋಗಿ ಮೇಲೂ ಅಂದಂಗೆ ಎ ಟು ಝೆಡ್ ಬರ್ತಿದ್ದಂಗೆ ಎಲ್ಲ ಗೊತ್ತಾಗ್ಬಿಡ್ತದೆ. ನಿಮಗೆ ಹತ್ತು ಸಮಸ್ಯೆಗಳು ಗೊತ್ತು ಅಂದರೆ ನಂಗೆ ನೂರು ಗೊತ್ತು, ನಿಮಗೆ ನೂರು ಅಂದರೆ ನನಗೆ ಸಾವಿರ, ನಿಮಗೆ ಸಾವಿರ ಅಂದ್ರೆ ನನಗೆ ಹತ್ತು ಸಾವಿರ, ನಿಮಗೆ ಹತ್ತು ಸಾವಿರ ಅಂದರೆ ನಂಗೆ ಲಕ್ಷ. ಯಾವಾಗಲೂ ನಿಮಗಿಂತ ಹೆಚ್ಚಾಗಿ ಅನುಭವಗಳಿರ್ತದೆ ಹೊರತು, ಯಾಕೆಂದರೆ ದಿನನಿತ್ಯ ಒಂದು ಹತ್ತು ಹದಿನೈದು ಜನನಾದರೂ ಭೇಟಿ ಮಾಡ್ತಾರೆ. ಯಾರ್ಯಾರ್ದು ಹೆಂಗೆಂಗೆ ಇರ್ತದೆ ಸಮಸ್ಯೆಗಳು, ಸಮಸ್ಯೆಗಳು ಬಿಟ್ಬಿಡಿ, ಅವರ ಆಲೋಚನೆಗಳು ಹೇಗೆ ಇರ್ತವೆ, ಎಲ್ಲವನ್ನ ಸಂಪೂರ್ಣವಾಗಿ ಅರ್ದು ಕುಡಿದ್ಬಿಟ್ಟಿದ್ದೀನಿ. ಒಂದು ರೀತಿ ಜೀವನಶಾಸ್ತ್ರಜ್ಞ ಅಂತ ಡಿಸ್ಕ್ರಿಪ್ಷನಲ್ಲಿ ಹಾಕೊಳ್ಳೋದಕ್ಕೆ ನನಗೆ ಅಧಿಕಾರ ಇದೆ. ಅದು ಆ್ಯಕ್ಚುಲಿ ನಾನು ಹಾಕೊಂಡಿದ್ದಲ್ಲ, ಗುರುಗಳು ನಿಂದು ಏನೇನು ಅನ್ನೋದನ್ನು ಅವರು ಹೇಳಿರೋದು. ಒಬ್ಬ ಮನುಷ್ಯ ಸ್ಪೆಷಲಿಸ್ಟ್ ಆಗಬೇಕಾದ್ರೆ ಅಥವಾ ಎಕ್ಸ್ಪರ್ಟ್ ಆಗಬೇಕಾದ್ರೆ ಒಂದು ರಂಗದಲ್ಲಿ ಏನೇನನ್ನು ಮಾಡಿದ್ರೆ ಅವನು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಆಗ್ತಾನೆ, ಅದನ್ನೆಲ್ಲ ಹೇಳ್ಕೊಟ್ಟಿರೋದ್ರಿಂದ ಅದೇ ರೀತಿ ಮಾಡ್ಕೊಂಡು ಬಂದಿರೋದ್ರಿಂದ ನನಗೆ ಹಂಗೆ ಅನಿಸುತ್ತೆ. ಬಹಳ ಅದ್ಭುತ, ನಿಜವಾಗಲೂ ಜೀವನ ವಂಡರ್ಫುಲ್. ತುಂಬ ಕ್ಲಾರಿಟಿ ಇದೆ ನಿಸರ್ಗದಲ್ಲಿ, ಸೃಷ್ಟಿಯಲ್ಲಿ, ಬ್ರಹ್ಮಾಂಡದಲ್ಲಿ. ಆ ಕ್ಲಾರಿಟಿಯನ್ನು ನಾವು ತಿಳ್ಕೊಳ್ಳದೇನೆ, ಅರ್ಥ ಮಾಡ್ಕೊಳ್ಳದೇನೆ, ಅಪಾರ್ಥ ಮಾಡಿಕೊಂಡು ನಮಗೆ ಹೆಂಗೆ ಬೇಕಂಗೆ ತಿರ್ಚಿ ಮರ್ಚಿ ಅದನ್ನು ಇಷ್ಟ ಬಂದಂಗೆಲ್ಲ ಮಾಡಿಕೊಂಡು this is wrong ಅಂತ ಮನುಷ್ಯ ಕಟ್ಟಿಬಿಟ್ಟಿದ್ದಾನೆ. ಆ ಥರ ಏನಿಲ್ಲ. ಜೀವನ, ಜೀವ ಇದೆರಡೂ ಪಾರದರ್ಶಕವಾಗಿದೆ ನಿಸರ್ಗ. ಅದನ್ನು ನೋಡುವಂತಹ ಆಂತರಿಕ ದೃಷ್ಟಿ ಬೇಕು, ಜ್ಞಾನ ಬೇಕು, ಪರಮಜ್ಞಾನ, ಬ್ರಹ್ಮಜ್ಞಾನ ಬೇಕು. ಬಟ್ ಅದೆಲ್ಲ ಬಹಳ ಕಷ್ಟ. ಅಟ್ಲೀಸ್ಟ್ ಸಾಮಾನ್ಯ ಜ್ಞಾನ ಇದ್ದರೆ ಸಾಕು, ಸ್ವರ್ಗ ಸುಖಗಳಾಗಿ ಬದುಕಬಹುದು. ನಿಮ್ಮ ಯಾವುದೇ ರೀತಿ ಪ್ರಶ್ನೆಗಳಿದ್ದರೂ ಕಾಮೆಂಟ್ ಮಾಡಿ, ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ದಿನನಿತ್ಯ ವಿಡಿಯೋ ಮಾಡಿ ಹಾಕ್ತೀನಿ. ಅಥವಾ ವಾರದಲ್ಲಿ ದೊಡ್ಡ ದೊಡ್ಡ ಪ್ರಶ್ನೆಗಳಾಗಿದ್ದರೆ ವಾರಕ್ಕೊಂದು ಸತ್ಸಂಗ ಕಾರ್ಯಕ್ರಮ, ಉಚಿತ ಸತ್ಸಂಗ ಕಾರ್ಯಕ್ರಮದಲ್ಲಿ ಹೇಳ್ತೀನಿ. ಪ್ರತಿ ಭಾನುವಾರ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆಗೆ ಉಚಿತ ಸತ್ಸಂಗ ಕಾರ್ಯಕ್ರಮ ನಡೆಯುತ್ತೆ. ಇಚ್ಛೆ ಇದ್ದವರು ಭಾಗವಹಿಸಬಹುದು. ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಹಾಕಿರ್ತೀನಿ. ಗ್ರೂಪಲ್ಲಿ ಜಾಯಿನ್ ಆದವ್ರಿಗೆ ಮಾತ್ರ. ಇಂಡಿವಿಜುವಲ್ ಆಗಿ ಸಾಕಷ್ಟು ಜನ ವಾಟ್ಸಪ್ಪಲ್ಲಿ ನಾನು ಕಳಿಸಿಲ್ಲ ಕಳಿಸಿಲ್ಲ ಅಂತಾರೆ. ನಾನು ಯಾರಿಗೂ ಇಂಡಿವಿಜುವಲಾಗಿ ಕಳ್ಸೋಕ್ಕೆ ಸಾಧ್ಯವಿಲ್ಲ. ಕೇವಲ ಗ್ರೂಪಲ್ಲಿ ಜಾಯಿನ್ ಆದವ್ರಿಗೆ ಮಾತ್ರ. ವಾಟ್ಸಪ್ ಗ್ರೂಪ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಎರಡೂ ಕೂಡ ಲಿಂಕನ್ನು ಕಳಿಸ್ತೀನಿ. ಅದನ್ನು ನೀವು ನೋಡ್ಕೊಳ್ಳಿ. ನೋಡಿಕೊಂಡು ಕ್ಲಿಕ್ ಮಾಡಿದ್ರೆ ಆ ಗ್ರೂಪಲ್ಲಿ ಹಾಕ್ತೀನಿ, ಆಸಕ್ತರು ಭಾಗವಹಿಸಬಹುದು. ಅಥವಾ ಭಾಗವಹಿಸೋಕ್ಕೆ ನೇರವಾಗಿ ಸಾಧ್ಯವಾಗಲಿಲ್ಲ ಅಂದರೆ ಒಂದು ಚಿತ್ತಚೇತನ ಬ್ರಹ್ಮ ಅಂತ ಒಂದು ಚಾನಲ್ ಇದೆ, ವಾರಕ್ಕೊಂದು ವಿಚಾರ, ಅದರಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಕೊಳ್ಬಹುದು. ಓಕೆ, ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭ ದಿನ.